ಯಾಕೋ ಯಾಕೋ ಎಲ್ಲಾರು ಸೇರಿ ನನ್ನ ಕಟ್ಟಿ ಹಾಕಿರಲ್ಲ ಯಾಕೆ? ಆ ಅದ್ರಾಗ ಈ ರಜತ್ ಪಟ್ಟಿದಾರಂತೂ ಕೊಡ್ಲಿ ಹಿಡ್ಕೊಂಡ್ ಬಂದಾನ. ಏನಾಗೈತೆ ನಿಮ್ಗೆ ಎಲ್ಲರಿಗೂ? ಜಿತೇಶ್ ಶರ್ಮಾ, ನೀ ಲಾಂಗ್ ಹಿಡ್ಕೊಂಡ್ ಬಂದಿ, ಇವ ಪುಂಗಿ ಹಿಡ್ಕೊಂಡ್ ಬಂದಾನ, ಇವ ಜಿಗದಾಡತ್ತಾನ. ಏನಾಗೈತೋ ನಿಮ್ಗೆ? ಏನಾಗೈತೆ ಹೇಳ್ರಿ. ನಾನು ಕಟ್ರ ಬಿಚ್ಚರಪ್ಪ ಮೊದಲು ಹೋಲಿ, ನಾ ಎದ್ದು ಹೋಕ್ಕಿನಿ. ಏ ಯಾರು ಕಟ್ಟು ಬಿಚ್ಚಂಗಿಲ್ಲ, ಕಟ್ಟು ಬಿಚ್ಚಂಗಿಲ್ಲ. ಈಗ ಹೇಳತ್ತೀನಿ ನೋಡ್ರಿ DK ಅಣ್ಣಾರ, ನೀವು ನಾನು ಕ್ಯಾಪ್ಟನ್ಶಿಪ್ ಮಾಡ್ಬೇಕಾ ಏನಾದ್ರು? ನಾನು RCB captain ಆಗ್ಬೇಕು ಈ ಸಲ ಏನಾದ್ರು ಆಗಿದ್ದಲ್ಲಿ. ನನಗೆ ಏನು ಮಾಡ್ತೀರಿ ಏನು ಬಿಡ್ತೀರಿ ಗೊತ್ತಿಲ್ಲ. ನೋಡ್ರಿ ಇಲ್ಲ, ನಾ ಮಧ್ಯಪ್ರದೇಶ್ ಟೀಮ್ನ ಸೆಮಿಫೈನಲಿಗೆ ತೊಗೊಂಡೋಗಿನಿ, ನೆಕ್ಸ್ಟ್ ಫೈನಲ್ಗೆ ತೊಗೊಂಡೆ ಚಾಂಪಿಯನ್ ಮಾಡ್ತೀನಿ. ಇದು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ನೋಡಾತಿರಲ್ಲ, ಕ್ಯಾಪ್ಟನ್ ನಾನು ಇದೀನಿ ಮಧ್ಯಪ್ರದೇಶಕ್ಕೆ.
Okay.
ನಾನು ಕ್ಯಾಪ್ಟನ್ಶಿಪ್ ಕೊಡ್ರಿ. ಅದ್ರಾಗ ನಾ IPLನಾಗ 50 ಮೇಲೆ 50 ಹಂಗೆ ಹೊಡ್ಕೊತ ಬಂದೀನಿ. ಹೋದ ಸಲ ನೋಡ್ರಿ ನೀವು, 5-6 50 ಕಂಟಿನ್ಯೂ ಹೊಡೆದಿನ. ನಾನು ಒಂದೇಟ್ರ ಕಿಮ್ಮತ್ತು ಕೊಡ್ರಿ ಅಪ್ಪ, ನಾನು ಕ್ಯಾಪ್ಟನ್ಶಿಪ್ ಕೊಡ್ರಿ ಒಂದೇಟ, ನಾ ಮಾಡ್ತೀನಿ ಚಲೋ ತಂಗ. ರೀ ಪಟ್ಟಿದಾರಣ್ಣಾರ, ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಒಳಗೆ ನೀವೊಬ್ರ ಸೆಮಿಫೈನಲ್ ಹೋಗಿಲ್ರಿ, ನಾನು ಹೋಗಿ. ನಾನು ಕೃಣಾಲ್ ಪಾಂಡ್ಯ ನೋಡ್ರಿ ಬೇಕಾದ್ರೆ ನೀವು. ಬರೋಡಾ ಟೀಮ್ ಬೆಂಗಾಲ್ ಟೀಮ್ನ 41 ರನ್ನಿಲೆ ಸೋಲ್ಸೈತಿ. 41 ರನ್ T20 ಒಳಗೆ ಹೈಯೆಸ್ಟ್ ಬಿಗ್ ಲೀಡ್ ಅದು. ಆ ನಮೂನಿ ಸೋಲ್ಸಿವಿ ನಾವು. 131ಕ್ಕೆ ಅವ್ರನ್ನ ಆಲ್ಔಟ್ ಮಾಡೀವಿ. ನಾವು 171 ಹೊಡೆದಿದ್ವಿ. ನೋಡ್ರಿ ನಾ ಹೆಂಗೆ ಕ್ಯಾಪ್ಟನ್ಶಿಪ್ ಮಾಡೀನಿ, ನಿಮ್ಕಿಂತ ಚಲೋ ತಂಗ ಕ್ಯಾಪ್ಟನ್ಶಿಪ್ ಮಾಡೀನಿ. ಅಷ್ಟು ದೊಡ್ಡ ಹ್ಯೂಜ್ ಮಾರ್ಜಿನ್ ವಿಕ್ಟ್ರಿ ತೊಗೊಂಡಿನ. ನಾನು ಕ್ಯಾಪ್ಟನ್ಶಿಪ್ ಕೊಡ್ರಿಪ್ಪ, ಇವ್ರಿಗೆ ಬೇಡ. ಗೊತ್ತಿದ್ದ ಮಾತೈತಿ, ನಾ ಚಾಂಪಿಯನ್ ಮಾಡಿಡ್ತೀನಿ ಪಕ್ಕ.
Okay.
ರೀ ಅಣ್ಣಾರ, ಟೀಮ್ ಲೀಡ್ ಮಾಡಾಕ ವಿಕೆಟ್ ಕೀಪಿಂಗ್ ಮಾಡೋದು ಅವಶ್ಯಕತೆ ಇರ್ತೈತಿ. ಧೋನಿ ಅವ್ರು ನೋಡ್ರಿ ನೀವು ಬೇಕಾದ್ರೆ, ಅವ್ರ ಹಿಂದೆ ನಿಂತ್ಕೊಂಡೆ ಟೀಮ್ ಎಲ್ಲಾರನ್ನ ಹೆಂಗೆ ಕಂಟ್ರೋಲ್ ಮಾಡ್ತಿರ್ತಾರೆ. ಬೇಕಾದ್ರೆ ಎಲ್ಲ ಕ್ಯಾಪ್ಟನ್ಗಳು ನೋಡ್ರಿ, ವಿಕೆಟ್ ಕೀಪರ್ಗಳನ್ನ ಕೇಳ್ತಿರ್ತಾರೆ, ಬಾಲರ್ಗಳನ್ನ ಕೇಳ್ತಿರ್ತಲ್ಲ. ಕ್ಯಾಪ್ಟನ್ ಮಾಡ್ರಿ ನೀವು, ನಾ ಚಲೋ ಡಿಸಿಷನ್ ಮಾಡ್ತೀನಿ. ನಾನು ಕ್ಯಾಪ್ಟನ್ ಮಾಡ್ರಿ. ಅದ್ರಾಗ ನಾ ಹಿಂದೆ ವಿಕೆಟ್ ಕೀಪಿಂಗ್ ಮಾಡ್ಕೋತ ಎಲ್ಲ ಕಡೆ ದೃಷ್ಟಿ ಇಟ್ಟಿರ್ತೀನಿ. ಅದ್ರಾಗ ನಮ್ಮ ಟೀಮ್ ಕ್ವಾಲಿಫೈ ಆಕಿತ್ತ, ಈ ಕ್ವಾರ್ಟರ್ ಫೈನಲ್ ಹೊಡೆದಿತ್ತು, ಜಸ್ಟ್ ಮಿಸ್ ಆತ ಬರ್ರಿ. ಏನು ನಮ್ಮ ಬಾಲರ್ಗಳು ಸ್ವಲ್ಪ ಚಲೋ ಬಾಲಿಂಗ್ ಮಾಡಲಿಲ್ಲ ಅಷ್ಟೇ. ಇಲ್ಲಿಗಪ್ಪ ನಾವು ಸೆಮಿಫೈನಲ್ ಹೋಗಿದ್ವಿ ಈ ಮುಸ್ತಾಕ್ ಅಲಿ ಟ್ರೋಫಿ ಒಳಗೆ.
ಭ್ರಮೆ.
ಬಿಡುದಿಲ್ಲ ಆಗಿದ್ದಲ್ಲಿ ನಾ ಚಾಂಪಿಯನ್ ಮಾಡ್ತೀನಿ, ನಾ ಚಲೋ ಕ್ಯಾಪ್ಟನ್ಶಿಪ್ ಮಾಡ್ತೀನಿ. ನನಗೆ ಕೊಡ್ರಿ ನೀವು ಕ್ಯಾಪ್ಟನ್ಶಿಪ್, ಹೇಳ್ತೀನಿ ನೋಡ್ರಿ ನಾ. ನೋಡ್ರಿ DK ಅನ್ನಾರ, ನೀವು ಯಾರಿಗೆ ಕ್ಯಾಪ್ಟನ್ಶಿಪ್ ಕೊಡ್ತೀರೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ಕ್ಯಾಪ್ಟನ್ಶಿಪ್ ಕೊಡಬೇಕು. ನಿಮಗೆ ಗೊತ್ತಿದ್ದ ಮಾತೈತಿ, ನಾ ಸ್ವಿಂಗ್ ಮಾಸ್ಟರ್ ಅದೀನಿ, ಬಾಲ್ ನಾ ಓಡಾಡಿಸ್ದಂಗೆ ಓಡಾಡಿಸ್ತೀನಿ. ನಿಮಗೆ ಗೊತ್ತಿದ್ದಿದ್ದು ಮಾತೈತಿ, ನೀವು ಅದನ್ನ ನೋಡೇ ನಾನು ತೊಗೊಂಡ್ರಿ. ನನಗೆ ಕ್ಯಾಪ್ಟನ್ಶಿಪ್ ಕೊಡ್ರಿ, ನಾ ಚಲೋ ಚೆನ್ನಾಗಿ ಮಾಡ್ತೀನಿ, ಬಿಡುದಿಲ್ಲ. ಪ್ಲೀಸ್ ನನಗೆ ಕೊಟ್ಟು ಬಿಡ್ರಿ, ಇವ್ರಿಗೆ ಯಾರಿಗೂ ಬೇಡ. ಏ ಭುವಿ, ಜಿತೇಶ್, ಏ ಕೃಣಾಲ, ಏ ಪಟ್ಟಿದಾರ, ನೀವು ಯಾರು ಕ್ಯಾಪ್ಟನ್ ಆಗೋದಿಲ್ಲ, ಕ್ಯಾಪ್ಟನ್ ಆಗೋದಿಲ್ಲ. ಯಾಕಂದ್ರೆ RCB captain ಏನಾದ್ರು ಕಿಂಗ್ ಕೊಹ್ಲಿ ಅದೇನು, ಕಿಂಗ್ ಕೊಹ್ಲಿ RCB captain ಏನಾದ್ರು ಈ ಸಲ ಕಿಂಗ್ ಕೊಹ್ಲಿ.
ಖತಮ್.
ರೀ ಕೊಹ್ಲಿ ಅಣ್ಣಾರ, ನಿಮಗೆ ವಯಸ್ಸೈತಿ, ನೀವು ಎಷ್ಟು ದಿವಸ ಆಡ್ತೀರಿ? ಏನೋ ಭಾಳ ಅಂದ್ರೆ 1 ವರ್ಷ, 2 ವರ್ಷ, 3 ವರ್ಷ ಆಡ್ತೀರಿ ಅಷ್ಟೇ. ಆಮೇಲಿಂದ ಇವ್ರ ಕ್ಯಾಪ್ಟನ್ ಬೇಕಲ್ಲ. RCB ಒಂದು ಯಾವ್ದಾರ ಚಲೋ ಕ್ಯಾಪ್ಟನ್ ಗ್ರೋ ಮಾಡ್ಬೇಕು, ಅದು ನಾನೇ ಆಗಿರ್ಬೇಕು. ನಾ ಚಲೋ ಕ್ಯಾಪ್ಟನ್ಶಿಪ್ ಮಾಡ್ತೀನಿ.
ಏ, ನೀನ ಆಗಾಗತ್ತೋ, ನೀನ ಆಗಾಗತ್ತ. ಇದೊಂದು ಸೀಸನ್ ನನಗೆ ಬಿಟ್ಟು ಕೊಡು. ಸೀಸನ್ 18 ನಂದು ಲಕ್ಕಿ ನಂಬರ್ ಐತಿ, ನಂದು ಜರ್ಸಿ ನಂಬರು ಅದ ಐತಿ. ನಿನಗೆ ಗೊತ್ತಿದ್ದಿದ್ ಮಾತೈತಿ. ಇದು IPL season 18. ನಾನು ನಿನಕಿಂತ ಚಲೋ ಕ್ಯಾಪ್ಟನ್ ಅದೀನಿ RCB ಒಳಗೆ. ನಾ ಕ್ಯಾಪ್ಟನ್ಶಿಪ್ ಮಾಡ್ತೀನಿ ಅಂತ ಕೇಟ ರಾಹುಲನ್ ತೊಗೊಂಡಿಲ್ಲ, ಯಾರನ್ನೂ ತೊಗೊಂಡಿಲ್ಲ, ನಿಮ್ಮ ನಟ ತೊಗೊಂಡೈತಿ. ಎದಕ್ಕೆ ತೊಗೊಂಡೈತಿ? ನಾ ಇದೊಂದು ಸೀಸನ್ ಕ್ಯಾಪ್ಟನ್ಶಿಪ್ ಮಾಡ್ತೀನಿ, ಬಿಟ್ಟು ಬಿಡ್ರಿ ಮಾರೇ.
Okay.
Next season ಇಂದ ನೀವೇ ಮಾಡ್ಕೋರಿ. ಮುಂದಿನ ಸೀಸನ್ ಎಷ್ಟು ಬೇಕಟ್ಟು ಮಾಡ್ಕೊಂಬಿಡ್ರಿ ನೀವು. ನಾ ನೆಕ್ಸ್ಟ್ ಸೀಸನ್ ಕ್ಯಾಪ್ಟನ್ಶಿಪ್ ರಿಸೈನ್ ಮಾಡಿಬಿಡ್ತೀನಿ ಆಗಿದ್ದಲ್ಲಿ. ಆಯ್ತು ರೀ ಕೊಹ್ಲಿ ಅಣ್ಣಾರ, ಇದೊಂದು ಸೀಸನ್ ನೀವು ಕ್ಯಾಪ್ಟನ್ ಆಗ್ರಿ. ಮುಂದಿನ ಸೀಸನ್ ನಾ ಕ್ಯಾಪ್ಟನ್ ಆಕಿನ. ರಜತ್ ಪಾಟೀದಾರ್ ಬಿಡುದಿಲ್ಲ. ನಾನು ಕ್ಯಾಪ್ಟನ್ಶಿಪ್ ಕೊಡಬೇಕಾ ಮತ್ತೆ? ಹೇಳತ್ತೀನಿ ನೋಡ್ರಿ ನಾ.
Okay.
ಈಗ ಹೇಳತ್ತೀನಿ, ನಾ ಎಷ್ಟು ದಿವಸ ಆಡಾತೀನಿ, ನಾನು ಕ್ಯಾಪ್ಟನ್ಶಿಪ್ ಕೊಡ್ರಿ ಬೇಕಾರೆ. ಈ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿ ಒಳಗೆ ನಾ ಪ್ರೂವ್ ಮಾಡ್ಕೊಂಡಿನಿ ಒಮ್ಮಲ್ಗೆ. ನಂದು ಸೆಮಿಫೈನಲ್ ಹೋಗೈತೆ ನನ್ನ ಟೀಮ್. ವಿಡಿಯೋ ನೋಡು ಅಣ್ಣಗಳ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪ್ಲೀಸ್ ಕಮೆಂಟ್ ಮಾಡ್ರಿ. ಯಾರು RCB captain ಆಗ್ಬೇಕಂತ.